ಅಣ್ಣ ನಮಸ್ತೆ, ನಿಮ್ಮ ಪರಿಚಯ ಮಾಡ್ಕೊರಿ.
ನಮಸ್ತೆ ಸರ್. ರಾಮಸ್ವಾಮಿ ಅಂತಂದೇಳಿ.
ಹ್ಞೂ.
ನಮ್ಮದು ಇದು ಇಲ್ಲಿ ದೊಡ್ಡ ಮಾಗಡಿ.
ಹಾಂ, ನೀವು ಎಷ್ಟು ಎಕರೆ ಕಲ್ಲಂಗಡಿ ಹಾಕಿರಣ್ಣ?
ದಾವ್ ಎರಡು ಎರಡು ಎಕರೆ ಕಲ್ಲಂಗಡಿ ಮಾಡಿದ್ದೀವಿ.
ಎಷ್ಟನೇ ಸಲ ಇದು ಹಾಕ್ತಿರೋದು?
ಇದು ಮೊದಲನೇ ಟೈಮ್ ಮಾಡಿದ್ದೀವಿ ನಾವು.
ಹೌದು ಅಣ್ಣ, ನಾವು ನೀವು ಏನೇನು ಪ್ರಾಡಕ್ಟ್ಸ್ ಉಪಯೋಗಿಸಿದಿರಿ ಕಲ್ಲಂಗಡಿಲಿ?
ನಾವು ಫಸ್ಟ್ ಟೈಮ್ ಇದೇ ವ್ಯಾಲಾಗ್ರೊ ಕಂಪ್ನಿದು ಪ್ರಾಡಕ್ಟ್ನ ನಾವು ಬಳಸಿದ್ದೀವಿ.
ಹಾಂ, ಯಾವ್ದು ಉಪಯೋಗಿಸಿದ್ರಣ್ಣ?
ಇದು ನಾವು ಫಸ್ಟ್ ಟೈಮ್ ಮಾಡಿದಾಗ ಇದು ಎನ್ ಪಿ ಕೆ ಐವತ್ನಾಲ್ಕು ಹತ್ತು ಸೊನ್ನೆ ಎರಡು ಚಿಗುರಿಗೆ ಅಂತ ಮಾಡಿದ್ವಿ.
ಹಾಂ ಸರಿ ಅಣ್ಣ.
ಇದು ಬಳಸಿದ ಮೇಲೆ ಒಳ್ಳೆ ರಿಸಲ್ಟ್ ಬಂತು, ಚಲೋ ಆಯಿತು.
ಹ್ಞೂ.
ಆಮೇಲೆ ಇದು ನಾವು ಇದು ನೆಕ್ಸ್ಟು
ಬೋರಾ ಬೋರೋ ಪ್ಲಸ್ಸು ಕ್ಯಾಲ್ಶಿಯಂ ಕ್ಯಾಲ್ಬಿಟ್ಸಿ.
ಬೋರಾ ಪ್ಲಸ್ ಹಾಕಿದ್ವಿ, ಕ್ಯಾಲ್ಸಿಯಂ ಕ್ಯಾಲಿಬಿಟ್ಸ್.
ಹಾಂ
ಇದು ಫ್ಲವರ್ ಸೆಟ್ಟಿಂಗ್ಸಿಗೆ ಬಳಸಿದ್ವಿ.
ಹಾಂ, ಡ್ರಿಪ್ಪಲ್ಲಿ ಬಿಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ಬಿಟ್ಟಿದ್ದೀವಿ.
ಸರಿ. ನೆಕ್ಸ್ಟ್ ಸೈಜ್ ಪರ್ಪಸ್ಗೆ ಏನೇನು ಮಾಡಿದ್ದೀರಾ ಅಣ್ಣ?
ಸೈಡ್ ಪರ್ಪಸ್ಸಿಗೆ ಕೆ ಎಮ್ ಎಸ್ಸು,
ಹಾಂ, ಬೆನಿಫಿಟ್ ಫಿಸೈಡ್.
ಬೆನಿಫಿಟ್ ಪಿ ಜೆಡ್ ಇವೆರಡು ಬಳಸಿದ್ವಿ.
ಹ್ಞೂ. ಮತ್ತು ಡ್ರಿಪ್ಪಲ್ಲಿ ಏನೇನು ಬಿಟ್ಟಿದ್ದೀರಿ?
ಡ್ರಿಪ್ಪಲ್ಲಿ ಇದು ಕೂಡ ಒಂದು ಸ್ಪ್ರೇ ಇದೆ ಸರ್, ಇದರಲ್ಲಿ ಸ್ಪ್ರೇ ಇದೆ ಒಂದು, ಅದನ್ನೇ ಬಿಟ್ಟಿದ್ದೀವಿ.
ಹಾಂ, ಸ್ಪ್ರೇ ಹೌದು. ಮತ್ತು ಡ್ರಿಪ್ಪಲ್ಲೂ ಅದನ್ನೇ ಬಿಟ್ಟಿದ್ದೀರಾ? ಸರಿ. ಆ್ಯಕ್ಟಿವ್ ಬೇರೆ ಬ್ರೆಕ್ಸಿಲ್ ಬ್ರೆಕ್ಸಿಲ್ ಪ್ಲಸ್.
ಆಕ್ಟಿವೇವು ಬೆನಿಫಿ ಬ್ರೆಕ್ಸಿಲ್ ಪ್ಲಸ್ಸು ಇವು ಡ್ರೆಂಚಿಂಗ್ ಕೊಟ್ಟಿದ್ದೀವಿ.
ಹಾಂ ಹಾಂ ಸರಿ. ರಿಸಲ್ಟ್ ಹೆಂಗಿದೆ?
ರಿಸಲ್ಟ್ ಮಾತ್ರ ಭಾಳ ಚಲೋ ಇದೆ ಸರ್.
ಬೇರೆ ರೈತರಿಗೆ ಹಾಕಿರೋ ನಿಮ್ಮೂರಲ್ಲಿ ಹಾಕಿರೋರಿಗೆ ಎಲ್ಲ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮೂರಲ್ಲಿ ರೈ ಬೇರೆಯವ್ರು ಹಾಕಿದ್ದಾರೆ, ಇವನ್ನ ಈ ಬೇರೆ ಕಂಪ್ನಿಯಿಂದ ಬಳಸಿದ್ದಾರೆ.
ಹಾಂ
ಆ ರೈತರನ್ನ ವಿಚಾರ ಮಾಡಿದಾಗೆಲ್ಲ ನಮ್ದು ಅಷ್ಟು ಡೆವಲಪ್ಮೆಂಟ್ಸ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ
ನಿಮಗೆ ನಿಮ್ಮ ಸ ವಾಲಗ್ರದವರು ನಮಗೆ ಕಾಂಟ್ಯಾಕ್ಟ್ ಸಿಗಲಿಲ್ಲ ಅಂತಂದು ಹೇಳಿದರು.
ಹಾಂ
ಆದರೆ ಇದು ನಿಮ್ಮದಷ್ಟು ಡೆವಲಪ್ಮೆಂಟ್ಸ್ ಇಲ್ಲ ನಮ್ಮ ಫ್ಲ್ಯಾಟು ಅಂತಂದು ಹೇಳ್ತಾ ಇದ್ದಾರೆ.
ಸರಿ ಸರಿ, ಧನ್ಯವಾದ ಅಣ್ಣ, thank you.
ಧನ್ಯವಾದ.